ಮನೆಗೆಲ್ಲ ಯಾರ್ಯಾರನ್ನ ಕರ್ಕೊಂಬಂದ್ಬಿಟ್ಟು ನನ್ಗೆ ಅವಮಾನ ಮಾಡ್ತಾಳೆ ನಮ್ಮಮ್ಮ. ಆಕಿನ ಹೆಚ್ಚಾಗ್ಬಿಟ್ಲು. ಹಾಂ, ಹೆಚ್ಚಾಗ್ಬಿಟ್ಟು ಆಕೀಗ ಅವಳ ಮಗಳು ಸೊಸ್ ಅಳಿಯ ಇಬ್ಬರ ಹೆಚ್ಚಾಗ್ಬಿಟ್ರು. ಮಗ ಬಿಡುವ ಇಲ್ಲ ನೋಡ.
ಅಯ್ಯೋ ಇದ್ಯಾಕ್ರಿ ಈ ಥರ ಒಟ ಒಟ ಅನ್ಕೊಂಡ್ ಬರತ್ತಾಕತ್ತೀರಿ? ಏನೈತ್ರಿ? ಯಾರಿಗೇನಾಯ್ತು? ಎದಕ್ಕೆ ಹಿಂಗೆ ಆಡಕತ್ತೀರಿ? ಯಾರು ಏನಾರ ಅಂದ್ರ ಏನೈತ್ರಿ ಹೇಳ್ರಿ. ರೀ ರೀ ಮುತ್ತೂರೆ, ಏನಾಯ್ತು?
ಏನಿಲ್ಲ ಕಣೆ ಪುಷ್ಪ, ಹಾಂ, ಚಿನ್ನಮ್ಮನ ಗಂಡ ಬಂದಾನ ಗಂಗಾಧರ ಬೋಳಿ ಮಗ. ಹಾಂ, ಅವನು ನಿನ್ನ ಮದುವೆ ಆಗಿದ್ದೆ ಅಂದ್ಬಿಟ್ಟು ಕೇಡ್ ಬಗ್ಗೆ ಯಾಕ ಬಂದಾನ. ಯಾವುದೇ ಕಾರಣಕ್ಕೂ ಅವ್ನು ಕೂಟ ಮಾತಾಡಕ್ ಹೋಗ್ಬೇಡ. ಮಾತಾಡ್ರುವ ಯಾವಾಗಲೂ ಚಾಕು ಕೈಯಾಗ ಹಿಡ್ಕೊಂಡಿರು. ಆ ಬಡ್ಡಿ ಮಗು ಚುಚ್ಚಾಬಿಡು ಹೇಳ್ತೀನಿ, ಕೈಗೆ ಮುಟ್ಟಕ್ ಬಂದಾನಂದ್ರ ತಲೆಗ ಹಚ್ಕೊಳಕ್ ಹೋಗ್ಬೇಡ.
ಅಯ್ಯೋ ಏನ್ರಿ ಹೇಳಕತ್ತಿದ್ದೀರಿ? ಆ ಗಂಗಾಧರನ ಗೌಡ್ರ ಮಗನ? ಅಯ್ಯೋ ಅವನಂತೂ ಒಳ್ಳೆ ಕೆಟ್ಟ ಕಾಡ್ದಂಗೆ ಆಡ್ತಾನ್ರಿ. ಅವ್ನು ಬಂದಾನಂದ್ರೆ ಏನೋ ಕೆಟ್ಟದ ಇಟ್ಕೊಂಡು ಬಂದಾನ. ನನಗೂ ನಿನಗೂ ಅತ್ತಗೂ ಏನೋ ತಂದಿಡ್ಬೇಕಂತ ಬಂದಾನ್ರಿ. ಅವ್ನು ಕೆಟ್ಟಡ್ಕಿದ್ದಂಗ ಅವ್ನು ಬರೇ ಒಳ್ಳೆಯವನಲ್ರಿ. ಏನ್ರಿ ಮಾಡೋದೀಗ?
ಅವನೇ ಆ ಕೆಟ್ಟಿಡ್ತಾನೆ ನಮ್ಮ ಮಟ್ಟಿ ಬಾಗಿಲು ತಕ ಬಂದಾನ. ಹಾಂ, ಇನ್ನೇನು ಮಾಡೋದು ನಮ್ಮ ಅವ್ವನ? ಅಯ್ಯೋ ತಂಗಿ ನೋಡಿ ಮಕ್ಕಳು ಇದು ಮಾಡು ಹಂಗ ಹಿಂಗ ಅಂತಾಳ. ಅದಕ್ಕೆ ತೆಪ್ಪು ಚಿನ್ನಮ್ಮ ಬತ್ತಾವಳೇನೋ ಹಿಂದೆ, ಅವಳ ಕಾಲ್ಗೆಜ್ಜೆ ಗಲ್ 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 ಅನ್ನಕತ್ತಾವ ನೋಡು. ಹ್ಞೂ, ಬತ್ತಾವಳೆ, ಸುಮ್ಮನೆ ಏನೋ ಮಾತಾಡಕ್ ಹೋಗ್ಬೇಡ ಬಿಟ್ಟು. ಅತ್ತಕ ಬಂದಾರ ಹೆಂಗ ತೋಲ್ ಹೋಲ್ ಒಂದೆರಡು ದಿನ ಇರ್ತಾರೆ ಹೋಗ್ತಾರ.
ಓ ಪುಷ್ಪ ಅವರೇ, ಚೆನ್ನಾಗಿದ್ದೀರಾ? ನಾನಂತ ನಿಮ್ಮನ್ನ ನೋಡೋಕ್ಕೆ ಬಂದೆ ನೋಡಿ. ಹಾಂ, ನಮ್ಮ ಅಣ್ಣನ ಹೆಂಡತಿ ಆಗಿದ್ದೀರಾ ನೀವು. ನಾನಂತ ನಿಮ್ಮ ಜೊತೆ ಮಾತಾಡಬೇಕು ಬಿಡಬೇಕು. ಫಸ್ಟು ನಮ್ಮ ಮನೆಯವರೇ ಅದೇನೆ. ಹ್ಞೂ ನಡಿ, ನಿಮ್ಮ ಅಣ್ಣ ಮದುವೆ ಆಗಿದ್ದಾನಂತೆ ಮಾತಾಡ್ಕೊಂಡ್ ಬರುವಂತೆ ಅಂತೇಳಿ ಅವರೇ ಕರ್ಕೊಂಬಂದ್ರು ಗೊತ್ತಾ? ನಂಗೆ ಎಷ್ಟು ಖುಷಿ ಆಗ್ಬಿಡ್ತು ಗೊತ್ತಾ ಪುಷ್ಪ ಅವರೇ. ಹ್ಞೂ, ನಾವು ನೀವು ಹೆಂಗೆ ಹೋದ್ರೂ ಅಣ್ಣ ನಿಂತೆ ಅತ್ತಿಗೆ ನಾದ್ನೀರು ನಾವು. ಹಾಂ, ಯಾವಾಗಲೂ ಚೆನ್ನಾಗಿರ್ಬೇಕ್ರಿ. ಅಣ್ಣ ಸ್ವಲ್ಪ ಕೋಪದಲ್ಲಿದ್ದಾನೆ, ಹಂಗೆ ಅನ್ಕೊಂಡು ನೀವು ಕೋಪ ಮಾಡ್ಕೋಬೇಡ್ರಿ ನನ್ನ ಮೇಲೆ. ಅಯ್ಯೋ ಚಿನ್ನಮ್ಮವ್ರೆ, ಅವ್ರಿಗೆ ನಿನ್ನ ಮೇಲೆ ಕೋಪ ಇಲ್ಲ ಬಿಡಿ. ಹಾಂ, ಅವರಂತ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ. ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ಬರಲೇ ಇಲ್ಲ ಅಂತೇಳಿ ಅವರು ನೊಂದ್ಕೊಂತಿದ್ರು. ಹ್ಞೂ, ತಂಗಿ ಅಂದರೆ ಅಷ್ಟೇ ಜೀವ ಬಿಡ್ತಾರೆ ಅವರು. ಹಾಂ, ಅವರು ಸ್ವಲ್ಪ ಮುಂಗೋಪಿ ಅಂತ ನಿಮಗೂ ಗೊತ್ತಲ್ಲ. ಸೊ ಒಬ್ರು ಏನಾರು ಕೆಟ್ಟವ್ರು ಮಾಡೋದು ಅವ್ರೆ ಅಂದ್ರೆ ಅವ್ರ ಜೊತೆ ಮಾತಾಡೋದು ತುಂಬ ಕಷ್ಟ ಇರುತ್ತೆ. ನಾವಾದರೂ ಅಷ್ಟೇ ತಾನೇ. ಇವಾಗ ನಾನೇ ಒಂದು ಕೆಟ್ಟದ್ದು ಮಾಡಿದ್ದೀನಿ ಅಂದರೆ ನಮ್ಮ ಜೊತೆ ನೀವು ಮಾತಾಡ್ತೀರಾ, ಅದೇ ಥರ ಅಲ್ಲ. ಯಾಕೋ ಅಣ್ಣಯ್ಯ ಮಕ ಆ ಕಡೆಗೆ ತಿರ್ಕೊಂಡು ನಿಂತಿ? ತಂಗಿ ಜೊತೆ ಮಾತಾಡೋಕೆ ಇಷ್ಟಿಲ್ವೇನೋ? ತಿರಿಕಳೋ, ನಿನ್ನ ತಂಗಿ ಮಾತಾಡಕತ್ತಾನೆ, ಮಾತಾಡೋ ಅಣ್ಣಯ್ಯ. ಹ್ಞೂ, ನನಗೂ ನಿನ್ನ ಜೊತೆ ಮಾತಾಡ್ಬೇಕು ಬಿಡ್ಬೇಕು ಅಂತ ಅಷ್ಟು ದೂರದಿಂದ ಬಂದಿರ್ತೀವಿ. ಹಾಂ, 2 ತಿಂಗಳು 3 ತಿಂಗಳು ಆದ್ಮೇಲೆ ಬಂದಿರ್ತೀವಿ. ತಂಗಿ ಮ್ಯಾಗಲ್ಲಿ ಈಗನೇ ಇಲ್ವಲ್ಲೋ ಅಣ್ಣ, ಪ್ರೀತಿನೇ ಇಲ್ವಲ್ಲೋ ನಿನಗೆ?
ಹೆಂಗಮ್ಮ ಹೇಳೋದು ಪ್ರೀತಿ ಇಲ್ಲ ಅಂತೇಳಿ? ನನ್ನ ತಂಗಿ ನೀನು, ಆ ಪ್ರೀತಿ ಇಲ್ದಂಗಿರುತ್ತೇನ? ಆ ಕೆಟ್ಟಡ್ಕೊಂಡು ನೋಡಿದ್ರೆ ಪ್ರೀತಿ ಬರುವುದಿಲ್ಲ. ಏನು ಮಾಡ್ತಿ, ಇವತ್ತೊಂದಿನ ಇದ್ದೋಲಿ ಅಂದೊಳಗು ಅದಕ್ಕೆ ಸುಮ್ಮನೆ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಕಿರ್ತಿದ್ದಿಲ್ಲ.
ಅಯ್ಯೋ ರೀ ರೀ ಚಿನ್ನಮ್ಮ ಅಷ್ಟು ಮಾತಾಡ್ಸಕತ್ತಾಳ, ನೀವು ಯಾಕ್ರಿ ಹಿಂಗೆ ಮುಖ ತಿರ್ಕೊಂಡು ಹೋಗ್ತಿದ್ದೀರಾ? ನಿಂತ್ಕೊಳ್ರಿ ರೀ, ನಿಂತ್ಕೊಳ್ರಿ. ಇದೇನಪ್ಪ ಇದು? ಹಾಂ, ಏನಪ್ಪ ಆಯ್ತು ಇದು? ನನ್ಗೆ ಅಣ್ಣ ನೋಡಿದ್ರೆ ಹಿಂಗೆ ಮುಖ ತಿರ್ಕೊಂಡು ಹೋಗ್ತಿದ್ದಾನೆ, ಯಾಕಂತಾನೆ ಅರ್ಥ ಆಗ್ತಿಲ್ಲ.
ಯಾರ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ. ಹಾಂ, ನಾನು ಒಬ್ಬನೇ ಇರಬೇಕು. ನಿನ್ನ ಜೊತೆ ಕೂಡ ಮಾತಾಡೋಕೆ ಇಷ್ಟ ಇಲ್ಲ. ಸುಮ್ಮನೆ ನಾನು ಪಾಡಂಗ್ ನಾನು ಬಿಟ್ಬಿಡು. ಆಗ್ಲೆಲ್ಲ ರೀ ಗೀ ಅನ್ಕೊಂಡು ಕೂಕೊಂತ ನಿಂತ್ಕೊಂಬೇಡ. ನಂಗೆ ತಲೆ ಚಿಟ್ಟಿಡ್ಸ್ಬೇಡ. ನಂಗೆ ಮೊದಲ ತಲೆ ಕೆಟ್ಟೈತಿ, ಸುಮ್ಮನೆ ಬಿಟ್ಬಿಡು ನಾನು ಪಾಡಂಗ್ ನನ್ನ.
ಅಯ್ಯೋ ಅಯ್ಯೋ ಈಯಪ್ಪ ಏನಪ್ಪ, ಅವ್ರ ಬಾಮಟ ಮೇಲಿರೋ ಪ್ರೀತಿನ ಅವ್ರ ಮೇಲೆ ತೋರ್ಸ್ಕೊಂಡು ಹೋಗ್ತಾನಲ್ಲಪ್ಪ, ಯಾಕಪ್ಪ ಇದು? ಭಾವನೆ ಆಗ್ಬೇಕು. ಸೊ ಅಂದ್ರೆ ಭಾವನೆ ಅಂತಾರ ತಂಗಿ ಗಂಡಾದ್ರು ಅವನ ಮ್ಯಾಗಿರೋ ಕೋಪನ ಹಿಂಗೆ ತೀರ್ಸ್ಕೊಂಡು ಹೋಗ್ತಾರಲ್ಲಪ್ಪ. ಅಯ್ಯೋ ಚಿನ್ನಮ್ಮ, ನೀನೇನು ಬೇಜಾರಾಗ್ಬಿಡು ಚಿನ್ನಮ್ಮ. ನಿಮ್ಮ ಅಣ್ಣನ ಬುದ್ಧಿ ಗೊತ್ತಲ್ಲ, ಸ್ವಲ್ಪ ಮುಂಗೊಪ್ಪ ಜಾಸ್ತಿ, ಏನು ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಣ್ಣ ಹಿಂಗೆ ನಾಳೆಗೆಲ್ಲ ಸರಿ ಹೋಗ್ತಾನೆ, ಬೇಜಾರು ಮಾಡ್ಕೋಬೇಡ ಚಿನ್ನಮ್ಮ. ಚಿನ್ನಮ್ಮ ಬೇಜಾರು ಮಾಡ್ಕೋಬೇಡವೆ. ಇಲ್ರಿ ಅದಕ್ಕೆ ನೀವೇನು ಮಾತಾಡ್ತೀರಾ ಬಿಡಿ. ಹ್ಞೂ, ಅಣ್ಣಂಗೆ ನಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅನ್ಸುತ್ತೆ. ನಮ್ಮ ಮನೆಯವ್ರ ಕಂಡ್ರೆ ಆಗಲ್ಲ, ಕರ್ಕೊಂಬಂದಿನಲ್ಲ ಅಮ್ಮನ ಎದುರುಗ ಅಮ್ಮನ ಬೇರೆ ಬೈದ್ಬಿಟ್ರು. ಹ್ಞೂ, ನನ್ನ ಅಳಿಯ ಬರ್ತಾನೆ ಬಿಡ್ತಾನೆ, ನೀನು ಯಾರು ಕೇಳಕ್ಕ ಬಿಡಕ್ಕ ಅಂತೇಳಿ ಅದಕ್ಕೆ ಎಲ್ಲ ಕೋಪ ಮಾಡ್ಕೊಂಡಿರ್ತಾನೆ. ಅವನೇ ಸಮಾಧಾನ ಆದ್ಮೇಲೆ ಮಾತಾಡ್ತಾನೆ ಬಿಡಿ.
ಅಯ್ಯೋ, ನಿಮ್ಮ ಅಣ್ಣನ ಬಗ್ಗೆ ನಿನಗೆ ಗೊತ್ತಲ್ಲವ, ಅವನೇ ನಿನ್ನೇನು ಮಾತಾಡಕ್ಕಿಲ್ಲ ಅಂತ ಅಂದಿಲ್ಲ. ತಂಗಿ ಅಂದ್ರೆ ಮನ್ಸು ಜೀವ ಬಿಡ್ತಾನೆ ನಿಮ್ಮ ಅಣ್ಣ, ನಿನ್ನ ಜೊತೆ ಮಾತಾಡ್ದಂಗೆ ಇರ್ತಾನವ, ಮಾತಾಡೇ ಮಾತಾಡ್ತಾನೆ, ಯೋಚನೆ ಮಾಡಬೇಡಮ್ಮ. ಸಮಾಧಾನದಿಂದಿರು, ಯೋಚನೆ ಮಾಡಬೇಡ. ಸರಿ ಅದಕ್ಕೆ ಹೋಗಿ ನಮ್ಮ ಮನೆಯವ್ರು ಏನು ಮಾಡ್ತಿದ್ದಾರೆ ನೋಡ್ತೀನಿ. ಅಲ್ಲ, ಇವತ್ತು ನನ್ನ ಗಂಡಂಗೆ ಏನಾಗೈತಿ? ಈತ ಹಿಂಗೆ ಮಾಡತ್ಕ ನನ್ನ ಮೇಲೆ ಕೆಟ್ಟ ಹೆಸರು ಬರುತ್ತಾ? ಗೊತ್ತಾಗುತ್ತಾ ಗೊತ್ತಾಗಕ್ಕಿಲ್ವ? ನಾನಂತೂ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾನಾ ಕೆಟ್ಟಿಗೆ ಆಗ್ಬಿಡ್ತೀನಿ ನೋಡ. ಇರು, ಮದುವೆಗೆ ಹೆಂಡತಿಯಾಗಿ ಬಂದಾಳ, ಇವಾಗ ಏನೇ ಮಾತಾಡಿದ್ರು ನಾವು ಬಡ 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 ಅಂತೀವಿ, ನಮ್ಮ ಮ್ಯಾಗ 100 ಬರ್ತಾವ. ಮಂಗಿರಂಗಿರೋರ್ ಮ್ಯಾಗ ಒಂದು ಬರಕ್ಕಿಲ್ಲ, 100 ಬಡ ಬಡ ಅಂತ ಮಾತಾಡ್ಬಿಡ್ತೀವ. ಎದಕ್ಕೆ ಹಂಗ ಹಿಂಗ ಅಂತೇಳಿ ಇವಾಗ ನನ್ನ ಮೇಲೆ ಬರುತ್ತೆ. ಹ್ಞೂ ನೋಡು, ಹೆಂಡ್ತಿ ಮಾತು ಕಟ್ಕೊಂಡು ಹೋದ ಒಳಕ್ಕ, ನನ್ನ ಜೊತೆ ಮಾತಾಡಲಿಲ್ಲ ಕಣಮ್ಮ ಅಂತ ಹೋಗಿ ಹೇಳ್ತಾರೆ. ಏನಪ್ಪ ಮಾಡೋದು, ನಂದು ಒಂದು ಜನ್ಮವಾಯ್ತು.
ಇದೇನಲ್ಲ ಪಾಪ, ಊರ್ ಹೆಂಗಸ್ರೆಲ್ಲ ಬಂದವರಲ್ಲ, ನಿನ್ನೆಂಡ್ರು ಊರ್ ಹೆಂಗಸ್ರು ಮುಂದೆ ಅವಮಾನ ಮಾಡ್ಬೇಕಂತ ತೀರ್ಮಾನ ತಕೊಬಿಟ್ಟವಳಲ್ಲ. ಬೇಕಂತ ಈಕಿನೇ ಹೋಗಿ ಕರ್ಕೊಂಬಂದವಳ. ಹೆಂಗಲ್ಲ ಬೋಸುಡಿ ಮುಂಡೆ ಇವಳು. ಒಟ್ಟಿಗೆ ನನ್ನ ತಿಂತಾಳ, ಸಗಣಿ ತಿಂತಾಳ, ಏನಾರ ಮನೆ ಮರದಿ ಬೀದಿಯಾಕ್ ಬಂತಲ್ಲ. ಲೋ ಪಾಪ, ಏನಾರು ಮಾಡ್ಲ, ಅವಳ ಕೈಯಾಗಿರೋ ಬಾಟ್ಲು ಕಿತ್ತೆಸ್ತು ಒಳ ಕರ್ಕೋಲ ಆಕಿನ. ಲೋ ರಾಕೇಶ, ಕರ್ಕೋವಲ್ಲ.
ನಾನು ಅದ ನೋಡಕತ್ತನಿಕ ನಮ್ಮ ಊರು ಹೆಂಗಸ್ರೆಲ್ಲ ಬಂದಾರ. ನಮಗೂ ರಾಜಕೀಯ ಮಾನ ಮರ್ಯಾದಿಲ್ವೇನ? ಈಗ ಏನ ಈ ಥರ ವನವಾಸ ಬರ್ತಾಳ ನನ್ಗೆ, ಈ ಥರ ಮಾಡ್ಬಿಟ್ಟು ಕುಂತಾಳ. ಇವಳು ಯಾರು ಕುಡಿ ಅಂತಂದ್ರೆ ನಾವೇನಾರು ಹೇಳಿದ್ವೇನೋ ಕುಡಿ ಮಟ್ಟು ಅಂತೇಳಿ. ಅದು ಊರು ಹೆಂಗಸ್ರೆಲ್ಲ ಬಂದವ್ರೆ ಅಂದ್ರೆ ಈಗಿನ ಕರ್ಕೊಂಬಂದಿರಂಗೆ ಅವಳೆ. ಹ್ಞೂ, ಕುಡ್ದಿರೋ ಥರ ನಾಟ್ಕೆಟಕ್ ಮಾಡ್ತಾಳ ನೋಡ್ತೀನಿ ಇರು, ಒಂದು ಬಡ್ದು ಒಳ ಕಳ್ಕೊಯ್ತೀನಿ ಇರು.
ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸರಾಯಿ ಅಂಗಡಿಯೇ ನನಗಾಗ ರಾಜಧಾನಿ, ಕುಡಿಯಲ್ಲಿರೋ ದೇವರಿಗೂ ಕೂಡ ಬ್ರಾಂದಿಯ ನೈವೇದ್ಯ. ಏನ ಮಜಾ ಏನ ಮಜಾ ಕುಡುಕರ ಸಾಮ್ರಾಜ್ಯ, ಏನ ಮಜಾ ಏನ ಮಜಾ ಕುಡುಕರ ಸಾಮ್ರಾಜ್ಯ.
ಏ ಕಲ್ಪನಾ, ಸುಮ್ಕ ಪಾಟ್ಲಿನ ತೆಗೆದು ಒಗದ್ಬಿಟ್ರೆ ಸರಿ, ಇಲ್ಲಾಂದ್ರೆ ನೋಡು ಕಪಾಲ್ಕ ಊದ್ಬಿಡ್ತೀನಿ ನಾನು. ನೆಟ್ವಾಗ ಇದ್ಬಿಟ್ರೆ ನೆಟ್ಗಿರ್ತೀನಿ, ಇಲ್ಲಾಂದ್ರೆ ನೋಡು ಪರಿಣಾಮ ನೆಟ್ಗಿರಕ್ಕಿಲ್ಲ. ಕಪಾಲ್ಗೆ ಉಯ್ತೀನಿ ಅಂದ್ರೆ ತಿರುಗಿ ಬಿದ್ಬಿಡ್ಬೇಕು, ನಿಮ್ಮ ಓರಾಡಿ ತಗೊಬಿಡ್ಬೇಕು. ಹಂಗ ಮಾಡೋದು ನೋಡ ಬಿಡುವೆ, ಬಿಸಾಕೆ ಬಿಸಾಕೆ.
ರೀ, ನೀವು ನನಗೆ ಆಶೀರ್ವಾದ ಮಾಡಬೇಕು, ನಂಗೆ ಆಶೀರ್ವಾದ ಮಾಡಬೇಕು, ನೀವು ನನಗೆ ಆಶೀರ್ವಾದ ಮಾಡಬೇಕು ಮಾಡಬೇಕು ಮಾಡಬೇಕು. ಯಾಕಂದರೆ ನಾನು ನಿಮ್ಮ ವೈಫ್, ನಾನು ನಿಮ್ಮ ವೈಫ್. ನಿನ್ನ ಕಷ್ಟ ಸುಖದಲ್ಲಿ ಭಾಗಿಯಾಯ್ತೀನಿ, ಪ್ರತಿಯೊಂದರಲ್ಲೂ ಭಾಗಿಯಾಯ್ತೀನಿ ರೀ. ನೀವು ನನಗೆ ಆಶೀರ್ವಾದ ಮಾಡಲೇಬೇಕು. ಪ್ರಣಾಮಗಳು ಹಸ್ಬೆಂಡ್, ಪ್ರಣಾಮಗಳು ಗಂಡ ದಂಡ ಪಿಂಡ. ನಿನ್ನಿಂದಾಗೆ ನಾನು ಕುಡಿದಿರುವೆ ಇವತ್ತು. <laughs> ನಾನು ಕುಡಿದಿಲ್ಲವೇ? ಬಾ ನನ್ನ ಮುಂದೆ ನೋಡು. ಇದೇನೆಲ್ಲ ರಾಕೇಶ, ನೀನು ಎಂಟ್ರು ಜಗ್ಗಿ ಕುಡಿದ್ಬಿಟ್ರಂಗವಳಲ್ಲ, ನಾನು ಕಾಲಿಗೆ ಬೀಳ್ತಾವಳಲ್ಲ. ಅಯ್ಯೋ ಏನೆಲ್ಲ ಆಗೈತಿಲ್ಲ, ಎದಳಮ್ಮಿ ನಾನು ಕಣಮಿ, ಈರಮ್ಮ ಕಣಮಿ, ನಾನು ಕಾಲಿಗೆ ಕಮ್ಮಿ ಬೀಳ್ತಿ, ಎದಳೆ ಎದಳೆ, ಏ ಎದಳೆ ಮ್ಯಾಕೆ ಮಿಂಟ್ರು ಬಿಡ್ತಾಳೆ, ಎದಳೆ ಮ್ಯಾಕ. ಯಾರಮ್ಮಿ ನೀನು ಕುಡಿಸ್ತಾರೋ, ಯಾರಮ್ಮಿ ಕುಡಿಸ್ತಾರೋ?
ಇನ್ಯಾರು ಕುಡ್ಸಿರ್ತಾರ? ಜಯಮ್ಮನ ಎಲ್ ಕಿರ್ಕೊಂಡ್ ನಿಂತವಳಲ್ಲ, ಆಕೆನ ಕುಡ್ಸಲ್ಲ. ನನ್ನ ಕರೆಯಾಗ ಗೊತ್ತೈತಿ, ಆಕೆನ ಕುಡ್ಸಿ ಕರ್ಕೊಂಬಂದಾಳ. ನನ್ ಸೊಸೆಗ ಎಣ್ಣೆ ಕುಡ್ಸಾಳ. ನಾನ್ ಮಾತ್ರ ಸುಮ್ನೆ ಬಿಡಲ್ವೇ? ಏ ಬೋಸುಡಿ, ಹಾ ಬಾಪ್ ಕಟ್ಟು ಬಿಲ್ಡಪ್ಪು, ನೀನು ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ನೋಡು. ನಿನ್ ಗಂಡಂಗೆ ಹೇಳಿ ಮೂಲೆಗೆ ಹಾಕಿ ಒದಿಸ್ನಿಲ್ಲ ಅಂದ್ರೆ ನಿನ್ನ, ಹಾ ನೀನ್ ಇನ್ನ ಹೆಚ್ಕಂತಿದ್ದೆಲೇ. ಏ ಬೋಸುಡಿ, ನಿನ್ಗೆ ಐತಿ ಕಡೆ. ನಾನ್ ಮಾತ್ರ ನಿನ್ನ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ನೋಡ್ತೀರ. ನಿನ್ಗೆ ಐತಿ ಐತಿ ಮಾರಿ ಹಬ್ಬ ಐತಿ ನೋಡ.
ಹಾ ನಾನು ಕುಡ್ಸಿಲ್ಲ, ನಾನು ಕುಡ್ಸಿಲ್ಲ. ಹ್ಞೂ ನಾನು ನಿನ್ನ ಸೊಸೆಗೆ ನಾನೇ ಕುಡ್ಸಕೊಲಿ, ನಾನು ಕುಡ್ಸಿಲ್ಲ, ಆಕಿನ ಕುಡ್ದಾಳ. ಹ್ಞೂ ನನಗೆ ಬಂದು ಹೇಳಿದ್ದೆ ಈ ಕುಡ್ಕ್ ಮುತ್ಕೆ. ಹಾಂ ಈ ಕುಡ್ಕಿ ಕುಡ್ಕಿ ಈ ಕುಡ್ಕಿನ ಹೇಳಿದ್ದು ಕುಡ್ಸುಳ ಮುಂಡೆ ಈಕಿನ ಹೇಳಿದ್ದು ನನ್ಗೆ. ನಾನು ಕುಡ್ದು ಬಂದಿಲ್ಲ, ನಾನು ಹೇಳಿಲ್ಲ, ನಾನು ಕುಡ್ಸಿಲ್ಲ. ಬೇಕಾದ್ರೆ ಇವ್ರನ್ನೆಲ್ಲ ಕೇಳಿ ಯಾರು ಕರ್ಕೊ ಬಂದ್ರು ಅಂತೇಳಿ.
ಏಯ್, ನಾನೆಲ್ಲ ಹೇಳಿ ಕರ್ಕೊಂಬಂದಿಲ್ಲ ಎಲ್ಲರನ್ನೂ. ನೀನೇ ನಮ್ಮ ಎಲ್ಲರನ್ನ ಕರ್ಕೊಂಬಂದಿದ್ದು ಕಣ್ರಿ. ನೀವು ಮೂರು ಜನ ಸೇರಿ ನನ್ನನ್ನು ಕರ್ಕೊಂಬಂದಿದ್ದು. ನಾನು ಕರ್ಕೊಂಬಂದಿಲ್ಲ, ಒಟ್ಟ ನಿಮ್ಮನ್ನು ಕರ್ಕೊಂಬಂದಿಲ್ಲ. ನನ್ಗೆ ಗೊತ್ತಿರೋದ ಈಗ ಗೊತ್ತೈತೈತಿ ಅಕ್ಕಿ ಕುಡ್ದಾಳ ಅಂತೇಳಿ. ನನ್ಗೆ ಯಾರು ಕೊಡ್ಸಾರೆ? ನಾನು ಅವಳಿಗೆ ಕೊಡ್ಸೋದ? ನನ್ಗೆ ರೊಕ್ಕಿಲ್ಲ, ಅವಳಿಗೆ ಹೆಂಗೆ ನಾನು ಕೊಡ್ಸ್ಲಿ? ನಾನು ಕೊಡ್ಸಿಲ್ಲ ಕಣ್ ಲಕ್ಷ್ಮಿ. ಈ ಕೀರೆಲ್ಲ ಸುಳ್ಳು ಹೇಳಕತ್ತಾರ. ನಾನು ಕೊಡ್ಸಿಲ್ಲ, ಕೊಡ್ಸಿಲ್ಲ, ಕೊಡ್ಸಿಲ್ಲ. ಏನ ನಾವ? ಏ, ನಾ ಕರ್ಕೊಂಬಂದಿಲ್ಲಮ್ಮ, ಆ ಕುಡ್ಕಿನ ಕರ್ಕೊಂಬಂದಿದ್ದೆ ನಾವು ಮೂರು ಜನ. 50 ರೂಪಾಯಿ ಬೇರೆ ಹುಲಿ ಮುಂದೆ ಮೇಲೆ ನಾನು ಎಕ್ಕೆ ಇಸ್ಕೊಂತವಳ. ಸುಳ್ಳು ಹೇಳ್ತೀನಿ ಬಸುಡಿ ಐತಿರು ನಿನ್ಗೆ. ನಿನ್ಗೆ ಅಲ್ಲಿ ಮುರಿತೀನಿ ನೀರೇ ಕುಡ್ಕೊಂಡೆ. ನಿನ್ನನ್ನು ಮಾತ್ರ ಇವಾಗ ಸುಮ್ಮನೆ ಬಿಡಕ್ಕಿಲ್ಲ. ರೋಡಲ್ಲಿ ಹಣ್ಗಾಯಿ ನೀರಾಯಿ ಕಾಣಿಸ್ತೀರ ನಿನ್ಗೆ. ಅಯ್ಯಯ್ಯೋ, ಇದೇನೇ ಇವಳು ಕುಡ್ದಿರೋದು ನೋಡಕ್ ಬಂದ್ರೆ ನಮ್ಮ ಮೂರು ಜನಕ್ಕೆ ಇವಳು ಬಾಟ್ಲು ಹಿಂಗೆ ಹೊಡೆದು ಬಿಟ್ಲಲ್ಲೇ. ಯಾರ್ಗಾರು ಚುಚ್ಚು ಕಿಚ್ಚು ಬಿಟ್ಟಳು. ಎಸ್ಕೇಪ್ ಆಗ್ರೆ ಮೊದಲು. ಯಪ್ಪ, ಕುಡ್ದ್ರಾಗೆ ಅಂತಲೇ ಯಾರು ಯಾರು ಅನ್ಕೊಂಡು ಚುಚ್ಚು ಬಿಡ್ತಾಳೆ. ಯವ್ವ, ಲೇ, ನಿನ್ ಸೊಸೆ ಗ್ಲಾಸ್ ಹೊಡ್ದವಳ ಕಡೆ. ಬಿಯರ್ ಬಾಟ್ಲು ನಾ ಹೊಡ್ತಕೊಳ್ಳಿ ನೋಡೆ ಕೈಯಾಗ. ಬಿಯರ್ ಎಣ್ಣೆ ಯಾವ್ದೋ ಗೊತ್ತಿಲ್ಲ, ಹೊಡೆದಿಟ್ಟವಳೆ ನೋಡೆ ಕೈಯಾಗ.
ಅಯ್ಯಯ್ಯೋ, ಹೌದು ಕಲ ಪಾಪ, ನಾವ್ ಆ ಕಡೆ ನಿಂತೀವಿ ಅನ್ಬಿಟ್ಟು ಬಾಳು ತಗ ನಮಗ್ ಚುಚ್ಚಕ್ ಬತ್ತಾವಳಕಲ್ಲ. ಅಯ್ಯೋ ಭಗವಂತಲೋ, ಪಾಪ ನೋಡಲ್ಲ ಅವಳ, ಚುಚ್ಕಿಚ್ಬಿಟ್ಟಳು, ಓಡಲ್ಲ.
ನನ್ಗೆ ಯಾಕತ್ತೆ ಮೋಸ ಮಾಡಿದೆ? ನನ್ಗೆ ಯಾಕೆ ಮೋಸ ಮಾಡಿದೆ? ನಾನು ಇವತ್ತು ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ನಾನು ನಿನ್ನ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ ಅತ್ತೆ. ನಾನು ನಿನ್ನನ್ನು ಬಿಡಕ್ಕಿಲ್ಲ ಕಣಕತ್ತೆ. ಪಿಂಕ್ ಕಲರ್ ಸೀರೆ ಉಟ್ಕೊಂಡು ಪಳಪಳ ಅಂತ ನನ್ನ ಮುಂದೆ ಬಂದು ಉಳಿತೀಯ ಅತ್ತೆ ನೀನು. ಇವತ್ತೇನೆ ಕರಿ ಕುಪ್ಸ ಹಾಕೊಂಬಿಟ್ಟಿಯಾ? ನಾನು ನಿನ್ನನ್ನು ಬಿಡಕ್ಕಿಲ್ಲ ಕಣೆ ಅತ್ತೆ, ಅತ್ತೆ, ಅತ್ತೆ. ನೀನು ಸಾಯಿಸ್ತೀನಿ ಇವತ್ತು ಕಣತ್ತೆ. ಅತ್ತೆ, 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 ನೀನು ಸಾಯಿಸ್ತೀನಿ ಕಣತ್ತೆ ಇವತ್ತು. ನಾನು ನಿನ್ನ ಒಟ್ಟ ಬಿಡಕ್ಕಿಲ್ಲ. ನಿನ್ನ ಸಾಯ್ಸ ಸಾಯಿಸ್ತೀನಿ ಕಾಣತ್ತೆ. ನಿನ್ನ ಒಟ್ಟ ಬಿಡಕ್ಕಿಲ್ಲ, ನಿನ್ನ ಸಾಯ್ಸ ಸಾಯಿಸ್ತೀನಿ ಕಾಣತ್ತೆ. ಅಯ್ಯಯ್ಯೋ, ಇದೇನ್ರಿ ಅವಳ ಅತ್ತೆ ಅನ್ಕೊಂಡು ನಮ್ಮ ಕಡೆಗೆ ಹಿಡ್ಕೊಂಡಾಳ. ಓಡ್ರಿ, ಇಲ್ಲಾಂದ್ರೆ ಮೂರ್ ನಾಲ್ಕು ಮಂದಿ ಸೈತಿ. ಓಡ್ರಿ, ಚುಚ್ಚ ಬಿಡ್ತಾಳೆ ಎಲ್ಲರಿಗೂ. ಓಡ್ರಿ, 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 ಓಡಲೇ ಓಡಲೇ ಓಡ ಓಡ ಓಡಲೇ. ಓಡ್ಬೇಡಿ ಅತ್ತೆ, ನಿಂತ್ಕೊಳ್ಳಿ ಅತ್ತೆ, ನಿಂತ್ಕೊಳ್ಳಿ ಅತ್ತೆ. ನಾನು ನಿಮ್ಮನ್ನು ಒಟ್ಟ ಬಿಡಕ್ಕಿಲ್ಲ. ನಿಮ್ಮ ನಿಂಬಲ್ ಸಾರು ಚೂಚಿ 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 ಸಾಯಿಸಿಲ್ಲ ಅಂದರೆ ನನ್ನ ಹೆಸರು ಇವತ್ತು ಕಲ್ಪನೇ ಅಲ್ಲ ರೀ. ನಿನ್ನೂ ಚುಚ್ತೀನಿ. ನೀನು ಎಲ್ಲಿದ್ಯಾ? ನೀನು ಕಾಣ್ತಾನೆ ಇಲ್ಲ. ಹಾಂ, ಫಸ್ಟ್ ನಿಮ್ಮ ಅವ್ವನ ಟಾರ್ಗೆಟ್, ಆಮೇಲೆ ನೀನು ಟಾರ್ಗೆಟ್. ನಿಮ್ಮ ಅವ್ವನ್ನ ಫಸ್ಟ್ ಚುಚ್ಚಿ ನಾನು ನೆಮ್ಮದಿ ತಕೊಂಬಿಡ್ತೀನಿ.
ಲೋ ಪಾಪ, ಕೆಳಗೆ ಏನ್ ನೋಡ್ಕೊಂಡ್ ನಿಂತಿದ್ಯಾ? ಅಂಚು ಮತ್ ಬಾರಲ್ಲ. ಚುಚ್ಕಿಸ್ಬಿಟ್ಟಳು, ಚೆನ್ನಾಗಿ ಕುಡ್ದ್ಬಿಟ್ಟಳು, ಬಾರಲ್ಲ. ಆಮ್ಯಾಗ ಇಂಗ್ಲೀಷ್ ಹೇಳದ್ಮೇಲೆ ಬೇಕಾದ್ರೆ ಹೊಡೆದು ಬುದ್ಧಿ ಕಲ್ಸಮಂತೆ. ಬಾರಲ್ಲ ಲೋ ಪಾಪ, ಬಾರಲ್ಲ ಪಾಪ.
ಅಯ್ಯೋ ಯವ್ವ, ಎಣ್ಣೆ ಕುಡ್ದಾಗ ಹಿಂಗೆಲ್ಲ ಆಡ್ತಾರೆ. ನಾನು ಮೊದಲಕ್ಕಿಂತ ನೋಡ್ಕತ್ತಿರೋದು, ಇವಳೇ ನಾವು ಹಿಂಗೆ ಹಿಡ್ಕೊಂಡಾಳ. ಯಾರಿಗಾರು ಚುಚ್ಚು ಬಿಟ್ರಳ ಕಣೆ ಯವ್ವ. ಅಯ್ಯೋ ಭಗವಂತ, ಇದು ಯಾವ್ದ ಇದು? ನಮ್ಗೆ ತಗೊಳಕೊಂಡೈತಿದು, ಮೆಂಟ್ರು ಕೊಟ್ಟದಿದು.
ಅಯ್ಯೋ ಅಯ್ಯೋ, ಓಡ್ರೆ ಓಡ್ರೆ ಓಡ್ರೆ, ಕುಡ್ಕಿ ಬತ್ತಾವಳು ಓಡ್ರೆ. ಯವ್ವ, ಅವಳ ದೊಡ್ಡ ಕುಡ್ಕಿ ಅಂದ್ರೆ ಈಕಿದ್ದು ಇನ್ನೂ ದೊಡ್ಡ ಕುಡ್ಕಿ ಅಲ್ಲಪ್ಪ. ಬಾಟ್ಲಿ ಹಿಡ್ಕೊಂಬರ್ತಾಳು. ಓಡ್ರೆ ಓಡ್ರೆ ಓಡ್ರೆ, ಓಡಲೇ ಓಡಲೇ ಓಡಲೇ, ಲಾಂಗು ಲಿಂಗು ಎತ್ತಂಗಿಲ್ಲ ಅನ್ಕೊಂಡಿಂದ ಬಾಟ್ಲಿ ಹಿಡ್ಕೊಂಬರ್ತಾರೆ. ಓಡ್ರೆ ಯವ್ವ. ಲೇ ನಾನು ಈರಮ್ಮ ಕಣೆ, ಲೇ ಕಲ್ಪನಾ, ನಾನು ಈರಿ ಕಣೆ, ನನ್ಗೆ ಚುಚ್ಚು ಬೇಡ ಕಣೆ. ಏಯ್, ಬಾಡಿ ಸ್ಟಡಿ ಆಗೇ ಇಲ್ಲ, ಓಡ್ಬೇಕು ನಾನುವೇ. ರನ್ನಿಂಗ್ ರೇಸ್, ಟುಕು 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 ಟುಕು. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಟುಕು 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 ಟುಕು. ನನ್ನ ಕುದುರೆ ಎಲ್ಲೋಯ್ತು? ಇಲ್ಲ, ನನ್ನ ಕಾಲ್ಗಳೇ ನನ್ನ ಕುದುರೆ. ನಾನು ಇವಾಗ ಟುಕು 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 ಅಂತ ಓಡ್ತೀನಿ. ನಾನು ನಿಮ್ಮನ್ನು ಸುಮ್ಮನೆ ಬಿಡಕ್ಕಿಲ್ಲ ಕಣತ್ತೆ, ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಊರ್ ಮಂದಿ ಎಲ್ಲ ಕೇಳಿಸ್ಕೊಳ್ರಿ, ನಾನು ಇವತ್ತು ನಾ ಮತ್ತೆ ನಾ ಚುಚ್ಚ ಚುಚ್ತೀನಿ, ಇವತ್ತು ಚುಚ್ಚ ಚುಚ್ತೀನಿ, ಬಿಡಕ್ಕಿಲ್ಲ. ಅಯ್ಯೋ, ಬಿಲ್ಡಪ್ ಪೋಸ್ಟ್, ಓಡೆ, ಚುಚ್ಕಿಚ್ಚ ಬಿಟ್ಟಳು, ಓಡೆ ಓಡೆ ಓಡೆ. <laughs> ನಮ್ಮತ್ತೆ ನನಗೆ ಎದುರ್ಕತ್ತಾಳೆ, ಎದುರ್ಕೊಳ್ಳೇಬೇಕು. ನಾನು ಗೊತ್ತಲ್ಲ ಕಲ್ಪನಾ, ನಾನಿದ್ದೀನಿ ಅಂದ್ರೆ ಎದುರಲೇಬೇಕು, ನಡಗ್ಲೇಬೇಕು. <laughs>
ಲೋ ಪಾಪ, ನೀನ್ ಮಾತಾಡ್ಸಿದ್ ಒಳ್ಳೇದಾಯ್ತು ನೋಡ್ಲ. ಇಲ್ಲ ಅಂದಿರ ಇತ್ತಾಗ ತಿರ್ಕ ನನ್ನ ಓಡ್ಸುಳು. ಯವ್ವ, ಜೀವ ಉದಿ ಉಳಿಕಂತು. ಯಾರಿಗೋಗ್ ಸುತ್ತಾಳ ಏನೋ ನಮ್ಮ ಭಗವಂತ. ಅವಳು ಮುಂದೆ ಮುಂದೆ ಹೋದಾಗ ಆಮೇಲಿಂದ ಹಿಂದೆ ಹಿಂದೆ ಹೋಗಿ ನೋಡ್ಕೊಮ್ಮ ನಡಿಲ್ಲ. ಹೋಗಕ್ಕೂ ಭಯ ಐತೈತೆ. ನಿಮ್ಮ ಅಪ್ಪನ ಕಳಿಸ್ತೀನಿ, ಫೋನ್ ಹಚ್ಚ ಕರೆ ಈಗ್ತೀನಿ. ಯಪ್ಪ, ಕಾರ ಬರಿರ್ತೀನಿ, ಬರ್ತಾನ. ಹ್ಞೂ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.